Welcome to SANGS Animation, ನಿಮ್ಮ ಕನಸುಗಳ ಕತೆಗಳ ಮನೆ.
ಪ್ರತಿ ಮನೆಯಲ್ಲೂ ಪ್ರತಿದಿನ ಶುರುವಾಗೋ ಮಹಾಭಾರತ. ಆದ್ರೆ ಇದು ಕಾಫಿ ಕಪ್ನಲ್ಲಿ ನಡೆಯೋ ಒಂದು ಮುದ್ದಾದ ಕುರುಕ್ಷೇತ್ರ.
ಇದ್ರಲ್ಲಿ ಮಾಡೋ ಡಿಕಾಕ್ಷನ್ ಪರಿಮಳವೇ ಬೇರೆ ಕಣಮ್ಮ. ನಿನ್ನ ಈ ಸದ್ದು ಮಾಡುವ ಡಬ್ಬ ಇದೆಯಲ್ಲ, ಬರೀ ಶಬ್ದ ಜಾಸ್ತಿ, ರುಚಿ ಕಮ್ಮಿ.
ಅತ್ತೆ, ಇದು ಇನ್ಸ್ಟೆಂಟ್ ಕಾಫಿ ಕಾಲ. 5 ನಿಮಿಷದಲ್ಲಿ 5 star hotel coffee ready. Time ಉಳಿಯುತ್ತೆ ನೋಡಿ.
ಗಂಡ ಆಕಳಿಸುತ್ತಾ ಅಡಿಗೆ ಮನೆಗೆ ಬರುತ್ತಾನೆ. ಸೋಸೆ ಕೊಟ್ಟ ಕಾಫಿ ಕುಡಿದು ಅದರ ಕಹಿಗೆ ಕಣ್ಣುಗಳನ್ನು ದೊಡ್ಡದು ಮಾಡುತ್ತಾನೆ. ನಂತರ ಅಮ್ಮ ಕೊಟ್ಟ ಕಾಫಿ ಕುಡಿದು ಸಿಹಿಗೆ ಮುಖ ಸಿಂಡರಿಸಿಕೊಳ್ಳುತ್ತಾನೆ. ಇಬ್ಬರನ್ನೂ ನೋಡುತ್ತಾ, ಯಾರ ಕಾಫಿ ಚೆನ್ನಾಗಿದೆ ಅಂದ್ರೆ ಇವತ್ತು ರಾತ್ರಿ ಊಟ ಸಿಗಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡು, ಎರಡೂ ಚೆನ್ನಾಗಿದೆ ಎಂದು ತಲೆಯಾಡಿಸುತ್ತಾನೆ. ಇಲ್ಲಿ ಊಟ ಬರೀ ಹೊಟ್ಟೆಗೆ ಅಲ್ಲ, ಮನಸ್ಸಿಗೂ ಕೂಡ. ಒಬ್ಬರದ್ದು ಅನುಭವದ ಪಾಕ, ಇನ್ನೊಬ್ಬರದ್ದು ಇಂಟರ್ನೆಟ್ನ ಪ್ರಯೋಗ.
ಅದೇನಮ್ಮ ಅದು ಹಸಿ ಹುಲ್ಲು? ಬರೀ ಇದನ್ನ ತಿಂದ್ರೆ ಮೈಯಲ್ಲಿ ಶಕ್ತಿ ಇರುತ್ತಾ?
ಅತ್ತೆ, ಇದು ಡಯಟ್ ಸಲಾಡ್, ತುಂಬಾ ಹೆಲ್ದಿ. ನಿಮ್ಮ ಬಿಸಿ ಬಿಸಿ ಬಜ್ಜಿಯಲ್ಲಿರೋ ಎಣ್ಣೆಯಲ್ಲಿ ನಾವು ಒಂದು ತಿಂಗಳು ದೀಪ ಹಚ್ಚಬಹುದು.
ಗಂಡ ತನ್ನ ತಟ್ಟೆಯಲ್ಲಿ ಪಲ್ಯ, ಬಜ್ಜಿ ಮತ್ತು ಸಲಾಡ್ ಎಲ್ಲವನ್ನೂ ಮಿಶ್ರಣ ಮಾಡುತ್ತಾ,
ಆಹಾ, ಟ್ರೆಡಿಷನ್ ಜೊತೆ ಮಾಡರ್ನ್ ಫ್ಯೂಷನ್. ನನ್ನಷ್ಟು ಅದೃಷ್ಟವಂತ ಈ ಮನೇಲಿ ಯಾರಿದ್ದಾರೆ?
ಊಟದ ಯುದ್ಧ ಮುಗಿಯಿತು ಅಂದುಕೊಂಡ್ರೆ ಮನರಂಜನೆಗಾಗಿ ಶುರುವಾಯಿತು ಮತ್ತೊಂದು ಸಮರ.
ಹೊಸ ಧಾರಾವಾಹಿ ಶುರುವಾಗಿದೆ. ನನ್ನ ಸೊಸೆ ಭಾಗ್ಯಲಕ್ಷ್ಮಿ ಬಂದೇ ಬರ್ತಾಳೆ.
ಸೋಸೆ ರಿಮೋಟ್ ಕಸಿದುಕೊಳ್ಳಲು ಪ್ರಯತ್ನಿಸುತ್ತಾ,
ಅಯ್ಯೋ ಅತ್ತೆ, ದಿನಾ ಅದೇ ಅಳುಮುಂಜಿ ಸೀರಿಯಲ್. ನಾನು ಹೊಸ ವೆಬ್ ಸೀರೀಸ್ ಡೌನ್ಲೋಡ್ ಮಾಡಿದ್ದೀನಿ, ಸಸ್ಪೆನ್ಸ್ ಥ್ರಿಲ್ಲರ್.
ಇಬ್ಬರೂ ರಿಮೋಟ್ಗಾಗಿ ಜಗ್ಗಾಡುತ್ತಾರೆ. ಚಾನಲ್ ಪದೇ ಪದೇ ಬದಲಾಗುತ್ತದೆ. ಒಮ್ಮೆ ಸೀರಿಯಲ್ನ ಅಳುವ ದೃಶ್ಯ, ಮರುಕ್ಷಣವೇ ವೆಬ್ ಸೀರೀಸ್ನ ಫೈಟಿಂಗ್ ದೃಶ್ಯ. ಗಂಡ ಮಧ್ಯಪ್ರವೇಶಿಸಿ,
ಇಬ್ರು ಯಾಕೆ ಜಗಳ ಆಡ್ತೀರಾ? ನ್ಯೂಸ್ ಹಾಕೋಣ
ಎಂದು ಹೇಳಿ ರಿಮೋಟ್ ತೆಗೆದುಕೊಳ್ಳುತ್ತಾನೆ. ಅತ್ತೆ ಮತ್ತು ಸೊಸೆ ಇಬ್ಬರೂ ಒಟ್ಟಿಗೆ ಅವನ ಕಡೆ ನೋಡುತ್ತಾರೆ. ಅವನು ಹೆದರಿ,
ಬೇಡ, ನೀವೇ ನೋಡಿ
ಎಂದು ರಿಮೋಟ್ ವಾಪಸ್ ಕೊಡುತ್ತಾನೆ. ದಿನದ ಜಗಳ, ಹಾಸ್ಯ ಎಲ್ಲವನ್ನೂ ಮರೆಸುವ ಶಕ್ತಿ ಇರುವುದು ಪ್ರೀತಿಗೆ ಮಾತ್ರ. ಅತ್ತೆ ಸೂಜಿಗೆ ದಾರ ಹಾಕಲು ಕಷ್ಟಪಡುತ್ತಿರುತ್ತಾರೆ. ಕೈಗಳು ಸ್ವಲ್ಪ ನಡುಗುತ್ತಿರುತ್ತವೆ. ಇದನ್ನು ಗಮನಿಸಿದ ಸೋಸೆ ಮೆಲ್ಲಗೆ ಬಂದು ಅವರ ಪಕ್ಕ ಕೂರುತ್ತಾಳೆ.
ಕೊಡಿ ಅತ್ತೆ, ನಾನ್ ಹಾಕಿಕೊಡ್ತೀನಿ. ಒಂದೇ ಪ್ರಯತ್ನದಲ್ಲಿ ದಾರವನ್ನು ಹಾಕಿಕೊಡುತ್ತಾಳೆ.
ಕಣ್ಣು ಮಂಜಾಗ್ತಿದೆ ಕಣಮ್ಮ, ವಯಸ್ಸಾಯ್ತು ಅಂತ ಈಗ ಗೊತ್ತಾಗ್ತಿದೆ. ನಾನು ನಿಮ್ಮ ವಯಸ್ಸಲ್ಲಿದ್ದಾಗ ಪಟಪಟ ಅಂತ ಕೆಲಸ ಮಾಡ್ತಿದ್ದೆ.
ಅಯ್ಯೋ, ವಯಸ್ಸಲ್ಲ ಅತ್ತೆ, ಅದು ಅನುಭವ. ನಿಮ್ಮ ಅನುಭವದ ಬೆಳಕಲ್ಲೇ ನಾವು ದಾರಿ ನೋಡ್ತಿರೋದು. ನೀವು ಸುಮ್ನೆ ಕೂತು ನಮ್ಗೆ ಹೇಳಿದ್ರೆ ಸಾಕು, ನಾವು ಮಾಡ್ತೀವಿ.
ಅತ್ತೆ ಸೊಸೆ ಯುದ್ಧಕ್ಕೆ ಅಚಾನಕ್ಕಾಗಿ ಬ್ರೇಕ್ ಹಾಕಲು ಎಂಟ್ರಿ ಕೊಟ್ಟರು ಅನಿರೀಕ್ಷಿತ ಅತಿಥಿಗಳು. ಕಾಲಿಂಗ್ ಬೆಲ್ ಶಬ್ದವಾಗುತ್ತದೆ. ಬಾಗಿಲು ತೆರೆದರೆ ದೂರದ ಸಂಬಂಧಿಕರು. ಅತ್ತೆ ಮತ್ತು ಸೊಸೆ ಒಮ್ಮೆ ಮುಖಾಮುಖಿ ನೋಡಿಕೊಂಡು ಏನು ಮಾಡುವುದು ಎಂದು ಯೋಚಿಸುತ್ತಾರೆ. ಅತ್ತೆ ಸೊಸೆಯ ಕಿವಿಯಲ್ಲಿ ಪಿಸುಗುಟ್ಟುತ್ತಾ,
ಅಯ್ಯೋ, ಈಗೇನ್ ಮಾಡೋದು? ಮನೆಯಲ್ಲಿ ತಿನ್ನೋಕೆ ಏನೂ ಇಲ್ಲ.
ನೀವು ಚಿಂತೆ ಮಾಡಬೇಡಿ ಅತ್ತೆ. ನೀವು ಅವರನ್ನು ಮಾತಾಡಿಸುತ್ತಾ ಇರಿ. ನಾನು 5 ನಿಮಿಷದಲ್ಲಿ ಬಿಸಿ ಬಿಸಿ ಪಕೋಡ ಮಾಡ್ಕೊಂಡ್ ಬರ್ತೀನಿ.
ಅತ್ತೆ ಅತಿಥಿಗಳನ್ನು ಮಾತನಾಡಿಸುತ್ತಾ ಕೂರಿಸುತ್ತಾರೆ. ಸೋಸೆ ಅಡುಗೆ ಮನೆಯಲ್ಲಿ ಮಿಂಚಿನ ವೇಗದಲ್ಲಿ ಕೆಲಸ ಮಾಡುತ್ತಾಳೆ. ಅತ್ತೆ ಮೆಲ್ಲಗೆ ಬಂದು ಸೋಸೆಗೆ ಸಹಾಯ ಮಾಡುತ್ತಾರೆ. ಇಬ್ಬರೂ ಸೇರಿ ಕ್ಷಣ ಮಾತ್ರದಲ್ಲಿ ತಿಂಡಿ, ಕಾಫಿ ಸಿದ್ಧಪಡಿಸಿ ಅತಿಥಿಗಳಿಗೆ ಬಡಿಸುತ್ತಾರೆ. ಅತಿಥಿಗಳು ಹೋದ ನಂತರ ಗೆದ್ದಿದ್ದು ಅತ್ತೆಯೂ ಅಲ್ಲ, ಸೊಸೆಯೂ ಅಲ್ಲ. ಗೆದ್ದಿದ್ದು ಆ ಮನೆ ಅನ್ನೋ ಪ್ರೀತಿಯ ಬಂಧ.
ನೀನು ನಿಜವಾಗಿಯೂ ಚುರುಕು ಕಣಮ್ಮ. ಅಡುಗೆ ಮನೆಯಲ್ಲಿ ನೀನು ಮಿಂಚು.
ಎಲ್ಲ ನಿಮ್ಮ ಟ್ರೈನಿಂಗ್ ಅತ್ತೆ. ನಿಮ್ಮನ್ನು ನೋಡಿಯೇ ನಾನು ಕಲಿತಿರೋದು. ಜಗಳ ಆಡೋದ್ರಲ್ಲೂ, ಅಡಿಗೆ ಮಾಡೋದ್ರಲ್ಲೂ.
ಇಬ್ಬರೂ ಜೋರಾಗಿ ನಗುತ್ತಾರೆ. ಗಂಡ ಬಂದು,
ಅಬ್ಬಾ, ಇವತ್ತು ನಮ್ಮನೆ ಯುದ್ಧಭೂಮಿಯಲ್ಲ, ಶಾಂತಿಯ ನಾಡಿನಂತಿತ್ತು ಎನ್ನುತ್ತಾನೆ.
ಅತ್ತೆ ಮತ್ತು ಸೊಸೆ ಒಟ್ಟಿಗೆ ಸುಮ್ಮನಿರಪ್ಪ ನೀನು ಎಂದು ಅವನನ್ನು ಗದರುತ್ತಾರೆ. ಮೂವರು ನಗುತ್ತಾರೆ. ಅತ್ತೆ ಸೊಸೆ ಜಗಳ ಬರೀ ಅಡುಗೆ ಮನೆಗೆ ಸೀಮಿತ. ಆದರೆ ಅವರ ಪ್ರೀತಿ ಇಡೀ ಮನೆಗೆ ಬೆಳಕು. ಇದೇ ಅಲ್ವಾ ಪ್ರತಿ ಮನೆಯ ಮಧುರ ಕತೆ?
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಇನ್ನಷ್ಟು ಕತೆಗಳಿಗಾಗಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.